ಹೆದ್ದಾರಿಯಲ್ಲಿ ಟ್ರಕ್ ಪಲ್ಟಿಯಾಗಿದೆ. ಇದರಿಂದ ಭಾರೀ ಟ್ರಾಫಿಕ್ ಜಾಮ್ ಉಂಟಾಯಿತು. ಚಾಲಕ ಹಾಗೂ ನಿರ್ವಾಹಕರ ಕಾಲು ಮುರಿದಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ನೆಲಮಂಗಲದ ಎಕ್ಸ್ಪ್ರೆಸ್ ನವಯುಗ ಟೋಲ್ ಬಳಿ ಈ ಒಂದು ದುರ್ಘಟನೆ ನಡೆದಿದೆ. ಹೆದ್ದಾರಿಯಲ್ಲಿ ಟ್ರಕ್ ಪಲ್ಟಿಯಾಗಿದೆ. ಹೀಗಾಗಿ ಭಾರೀ ಟ್ರಾಫಿಕ್ ಜಾಮ್ ಕೂಡ ಉಂಟಾಯಿತು. ಚಾಲಕ ಹಾಗೂ ನಿರ್ವಾಹಕರ ಕಾಲು ಮುರಿದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ನೆಲಮಂಗಲದ ಎಕ್ಸ್ಪ್ರೆಸ್ ನವಯುಗ ಟೋಲ್ ಬಳಿ ಈ ಒಂದು ದುರ್ಘಟನೆ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಹತ್ತಿ ಟ್ರಕ್ ಪಲ್ಟಿಯಾಗಿರುವಂಥದ್ದು. ತುಮಕೂರು ಬೆಂಗಳೂರು ಎರಡೂ ಬದಿಯ ರಸ್ತೆ ಬಂದಾಗಿತ್ತು. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಹತ್ತಿ ಹೆದ್ದಾರಿಯಲ್ಲಿ ಒಂದು ಟ್ರಕ್ ಪಲ್ಟಿಯಾಗಿದೆ. ತುಮಕೂರು ಬೆಂಗಳೂರು ಎರಡೂ ಬದಿಯ ರಸ್ತೆ ಬಂದಾಗಿತ್ತು. ಟ್ರಾಫಿಕ್ ಜಾಮ್ ಉಂಟಾಯಿತು. ಸುಮಾರು ಏಳು ಕಿಲೋಮೀಟರ್ ಟ್ರಾಫಿಕ್ನಿಂದ ಸವಾರರು ಹೈರಾಣಾದ್ರು. ವಾಹನ ಸವಾರರು ಮತ್ತು ಸಂಚಾರಿ ಪೊಲೀಸರ ನಡುವೆ ವಾಗ್ವಾದ ಕೂಡ ನಡೀತು. ಅಧಿಕ ಪ್ರಮಾಣದ ಮೆಂತ್ಯ ತುಂಬಿದ್ದ ಹರಿಯಾಣದ ಟ್ರಕ್ ಪಲ್ಟಿಯಾಗಿರುವಂಥದ್ದು. ಮೂರು ಕ್ರೇನ್ಗಳ ಸಹಾಯದಿಂದ ಟ್ರಕ್ ಕಾರ್ಯಾಚರಣೆ ಕೂಡ ನಡೆದಿದೆ. ವಾಹನವನ್ನ ನಿಯಂತ್ರಿಸಲು ಸಂಚಾರಿ ಪೊಲೀಸರು ಹರಸಾಹಸವನ್ನೇ ಪಟ್ಟರು. ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನೀವು ಕೂಡ ಒಂದ್ ಕಡೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಆ ಟ್ರಕ್ ಪಲ್ಟಿಯಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಹತ್ತಿ ಈ ಒಂದು ಟ್ರಕ್, ಹರಿಯಾಣ ಮೂಲದ ಟ್ರಕ್ ಇದು, ಅಧಿಕ ಪ್ರಮಾಣದಲ್ಲಿ ಮೆಂತ್ಯವನ್ನ ತುಂಬಿಸಲಾಗಿತ್ತು ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಡಿವೈಡರ್ ಹತ್ತಿ ಈ ಒಂದು ಟ್ರಕ್ ಪಲ್ಟಿಯಾಗಿದೆ. ಜೊತೆಗೆ ಸುಮಾರು ಏಳು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ತುಮಕೂರು ಬೆಂಗಳೂರು ಎರಡೂ ಬದಿಯ ರಸ್ತೆ ಬಂದ್ ಆಗಿತ್ತು. ಹೀಗಾಗಿ ವಾಹನ ಸವಾರರು ಮತ್ತು ಸಂಚಾರಿ ಪೊಲೀಸರ ನಡುವೆ ವಾಗ್ವಾದವೇ ನಡೆದು ಹೋಯಿತು. ಮೂರು ಕ್ರೇನ್ಗಳ ಸಹಾಯದಿಂದ ಟ್ರಕ್ ಕಾರ್ಯಾಚರಣೆ ನಡೆದಿದೆ. ವಾಹನವನ್ನ ನಿಯಂತ್ರಿಸಲು ಸಂಚಾರಿ ಪೊಲೀಸರು ಹರಸಾಹಸವನ್ನೇ ಪಟ್ಟಿದ್ದಾರೆ. ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಹೆದ್ದಾರಿಯಲ್ಲೇ ಈ ಒಂದು ಟ್ರಕ್ ಪಲ್ಟಿಯಾಗಿದೆ. ಇದರಿಂದ ಭಾರಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಚಾಲಕ ಹಾಗೂ ನಿರ್ವಾಹಕರ ಕಾಲು ಮುರಿದಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ.